ವಿಷಯಕ್ಕೆ ಬನ್ನಿ. Come to the point. ನಾನು ನಿರಾಕರಿಸುತ್ತಿಲ್ಲ. I am not refusing. ನನಗೆ ಹಾಗೆ ಅನ್ನಿಸುವುದಿಲ್ಲ. I don't feel so. ಹಾಗೆ ಆಗುತ್ತದೆ. It happens. ನಾಯಿ ಬೊಗಳುತ್ತಿದೆ. The dog is barking. ಮಾತನಾಡುವ ಮುನ್ನ ಯೋಚಿಸು. Think before you speak. ನಿಮ್ಮ ಮನೆಯವರು ಹೇಗಿದ್ದಾರೆ? How is your family? ನಿಮ್ಮ ಉದ್ದೇಶವೇನು? What is your intention? ನಾನು ಈಗ ಹೊರಡಬೇಕಾಗಿದೆ. I have to leave now. ನನಗೆ ಸಂಗೀತವೆಂದರೆ ಇಷ್ಟ. I love music. ನೀವು ಹೆಚ್ಚು ತಿನ್ನಬಾರದು. You should not eat much. ನಿಮಗೆ ಹೆಚ್ಚಿನ ಅಭ್ಯಾಸ ಬೇಕು. You need more practice. ಇದು ನನ್ನ ನಿರ್ಧಾರ. It's my decision. ಆಹಾರವನ್ನು ಬಡಿಸಿ. Serve the food. ಚಿಂತೆ ಮಾಡಬೇಡ. Don't worry. ಸಂಪರ್ಕದಲ್ಲಿರಿ. Stay in touch. ನೀವು ಯಾವಾಗ ಬರುತ್ತೀರಾ? When will you come? ಇದು ಬಹಳ ವಿಚಿತ್ರವಾಗಿದೆ. It's very strange. ಸತ್ಯ ಹೇಳು. Tell me the truth. ನಾಳೆ ಸಿಗೋಣ. See you tomorrow. ಅದನ್ನು ಯಾರು ಹೇಳಿದ್ದು? Who said that? ನನಗೆ ಇದು ಬೇಕು. I need this. ದಯವಿಟ್ಟು ಅರ್ಥ ಮಾಡಿಕೋ. Please understand. ನನ್ನನ್ನು ಒಬ್ಬನೇ ಇರಲು ಬಿಡಿ. Leave me alone. ಅಭಿನಂದನೆಗಳು. Congratulations.
ನಾನು ತಮಾಷೆ ಮಾಡ್ತಾ ಇದ್ದೇನೆ. I am just kidding. ನಿನ್ನ ಹುಟ್ಟುಹಬ್ಬ ಯಾವಾಗ? When is your birthday? ಬೇಗ ವಾಪಸ್ ಬಾ. Come back soon. ಇದನ್ನು ಬರೆದಿಟ್ಟುಕೋ. Note this down. ಸ್ವಲ್ಪ ತಾಳ್ಮೆ ಇಟ್ಟುಕೋ. Have some patience.